ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಶುಭೋದಯ. ಇದು ಯಾವ ಮಷೀನು, ಯಾವ ಕಾರ್ಖಾನೆ ಅಂತ ನೀವು ಕೇಳ್ಬೋದು. ಇದು ಶೇಂಗಾ ಬಟ್ಟಿ ನೋಡ್ರಿ. ಶೇಂಗಾ ಏನು ನಾರ್ಮಲ್ ಶೇಂಗಾ ರೈತರಿಂದ ತಗೊಂಡು ಬಂದು ಇಲ್ಲಿ ಈ ಕಾರ್ಖಾನೆ ಒಳಗೆ ಬಟ್ಟಿ ಮಾಡ್ತಾರೆ ನೋಡ್ರಿ. ಇಲ್ಲಿ ಎರಡು ಥರನಾದಂತಹ ಒಂದು ಬಟ್ಟಿ ಹಾಕದ, ಸಿಂಗಲ್ ಬಟ್ಟಿ ಮತ್ತು ಡಬಲ್ ಬಟ್ಟಿ ಅಂತ. ಸಿಂಗಲ್ ಬಟ್ಟಿಪ್ಪ ಅಂದ್ರೆ ಈಗ ನಾರ್ಮಲ್ ನಾವು ಅಂಗಡಿಯಲ್ಲಿ ಏನು ತರ್ತೇವಲ್ಲ ಅದು ಸಿಂಗಲ್ ಬಟ್ಟಿ. ಡಬಲ್ ಬಟ್ಟಿ ಬೇಕಪ್ಪ ಅಂದ್ರೆ ಹೆಚ್ಚು ಸೇಲ್ ಇಲ್ಲ, ಅದು ನಾವು ಅಲ್ಲೇ ಕಾರ್ಖಾನೆಗೆ ಹೋಗಿ ತರಬೇಕಾಗ್ತದ. ಯಾಕಪ್ಪ ಅಂದ್ರೆ ಹಳ್ಳಿ ಜನರು ಎಲ್ಲ ಕಡೆನೂ ಡಬಲ್ ಬಟ್ಟಿ ತಗೊಳ್ಳೋದಿಲ್ಲ. ಬೇಕಾದವ್ರ ಹೋಟೆಲ್ಗೆ ಅದಕ್ಕೆ ಇದಕ್ಕೆ ಚೋಳದಾಗ ಹಾಕಕ್ಕೆ ತಗೋತಾರ. ನಾವು ನಮ್ಮ ಸ್ನೇಹಿತರ ಹೋಟೆಲ್ ಇತ್ತು, ತೊಗೊಂಡು ಎರಡು ಡಬಲ್ ಬಟ್ಟಿ ತೊಗೊಂಡು ಐದು ಕಿಲೋ ಬರ್ಲಾಕ ಹೋಗಿದ್ದೆವು. ಶೇಂಗಾ ಬಟ್ಟಿಯ ಕಾರ್ಖಾನೆಯನ್ನು ನೀವು ಇಲ್ಲಿ ತನಕ ನೋಡಿರಿ. ಯಾರ್ಯಾರು ಈ ಬಟ್ಟಿ ಕಾರ್ಖಾನೆಯನ್ನು ನೋಡಿದ್ದಿಲ್ಲ ಅವ್ರು ಕಮೆಂಟ್ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು ಸ್ನೇಹಿತರೆ.